ಚಾಲುಕ್ಯರ ಅತಿ ಮುಖ್ಯವಾಗಿರ್ತಕ್ಕಂಥ ಕುರುಹು ಇದು ಗಂಡ ಬೇರುಂಡ. ಈಗ ನಮ್ಮ ಭಾರತ ಸರ್ಕಾರ N S K R T C ಅಂತಕ್ಕಂಥ ಏನು ಶಾಲೆಯ ಪಠ್ಯಕ್ರಮವನ್ನು ತಗೊಂಡು ಬಂದಿದೆ, ಅದರಲ್ಲಿ ಇದೇ ಒಂದು ಚಿತ್ರವನ್ನು ಅಳವಡಿಸಿದ್ದಾರೆ. ಇದು ಬೇರೆಲ್ಲೂ ಕಾಣ ಸಿಗೋದಿಲ್ಲ, ಕೇವಲ ಮಸ್ಕಿದಲ್ಲಿ ಮಾತ್ರ ಈ ಗಂಡ ಬೇರುಂಡ ಪಕ್ಷಿ ಸಿಗೋದು. ಇದೇ ಸಿಂಬಲನ್ನು N S R T C ಒಳಗಡೆ ಬಳಸಿರ್ತಕ್ಕಂಥದ್ದು. ಭಾಳ ಐತಿಹಾಸಿಕವಾಗಿರ್ತಕ್ಕಂಥ ಸ್ಥಳ ಇದು. ಹಾಗೆ ಚಾಲುಕ್ಯ ಮನೆತನದಲ್ಲಿ ಅಂದು ಈ ರೀತಿಯಾಗಿರ್ತಕ್ಕಂಥ ಶಿಲ್ಪಕಲೆಗಳನ್ನು ಕಟ್ತಾಯಿದ್ರು. ಆಗಿನ ಕಾಲದಲ್ಲಿ ಆನೆಯ ಕಾಳಗವನ್ನು ಹೇಗೆ ಆ ಕಾಳಗ ನಡೀತಿತ್ತು ಅನ್ನೋದನ್ನು ಸಹಿತ ನಾವು ನೋಡ್ತಾ ಇದ್ದೀವಿ. ಶ್ರೀ ಮಲ್ಲಿಕಾರ್ಜುನ ಶ್ರೀಶೈಲದಿಂದ ಶ್ರೀಶೈಲದ ನಂತರದಲ್ಲಿ ಮತ್ತೆ ಮಲ್ಲಿಕಾರ್ಜುನ ದೇವಸ್ಥಾನ ಭಾಳ ಐತಿಹಾಸಿಕವಾಗಿ ಮಲ್ಲಿಕಾರ್ಜುನ ತನ್ನ ಜಟೆಯನ್ನು ಬಿಟ್ಟು ಒಡಮೂಡಿರ್ತಕ್ಕಂಥ ಒಂದು ಚಿತ್ರ ಈ ಒಂದು ದೇವಸ್ಥಾನದಲ್ಲಿದೆ. ಭಾಳ ಎತ್ತರವಾಗಿರ್ತಕ್ಕಂಥ ಗುಡ್ಡದ ಪ್ರದೇಶದಲ್ಲಿ ಈ ಒಂದು ಸ್ಥಳ ಇದ್ದು, ಇಲ್ಲಿ ನೋಡಿ, ಮೊದಲು ಮಸ್ಕಿ ಪಟ್ಟಣ ಈ ಭಾಗದಲ್ಲಿ ಇದ್ದಿದ್ದು, ನಂತರದಲ್ಲಿ ಈಗ ಹೊಸದು ಇಲ್ಲಿ ಆಗಿದೆ. ಕಲ್ಯಾಣ ಚಾಲುಕ್ಯರ ನಂತರದಲ್ಲಿ ಬಂದಿರತಕ್ಕಂಥ ಇತಿಹಾಸಕಾರರು ಇಲ್ಲಿಂದ ಇಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಶಿಲಾಶಾಸನ, ಬಂಡೆಯ ಶಿಲಾಶಾಸನ ಸಹಿತ ಇದೆ. ತಾವು ಒಂದ್ಸರಿ ಬಂದರೆ ಖಂಡಿತವಾಗಿ ಇಲ್ಲಿ ನೋಡ್ಬೋದು. ಹಾಳೋಗಿರೋ ಹಾಳಾಗಿ ಹೋಗಿರ್ತಕ್ಕಂಥ ಪಟ್ಟಣ ಇದೆಲ್ಲ. ಪಟ್ಟಣ ಮಸ್ಕಿ ಪಟ್ಟಣ ಹಳೆಯದು ಇಲ್ಲೆಲ್ಲ. ಯುದ್ಧದ ನಂತರದಲ್ಲಿ ಎಲ್ಲ ನಾಶ ಆಗಿ ಈಗ ಹೊಸದಾಗಿ ಇಲ್ಲಿ ಪಟ್ಟಣ ಬಂದಿದೆ.